Welcome to Future Karnataka channel. ನಮಸ್ಕಾರ ಸ್ನೇಹಿತರೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೊಸೈಟಿ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಹುದ್ದೆಗಳ ವಿವರ ಹೀಗಿದೆ: ಅರವಳಿಕೆ ತಜ್ಞರು, ವೈದ್ಯಾಧಿಕಾರಿಗಳು, ನರ್ಸ್ಗಳು, lab technician, dental surgeon, OT technician, ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ಇತರೆ ಹಲವು ಹುದ್ದೆಗಳು ಸೇರಿದಾವೆ. ಉದ್ಯೋಗ ಸ್ಥಳ ಬಂದು ಮೈಸೂರು ಜಿಲ್ಲೆ, Karnataka ದಲ್ಲಿ. ಒಟ್ಟು ಹುದ್ದೆಗಳು 67. ಅರ್ಜಿ ಶುಲ್ಕ ಯಾವುದೇ ಇರೋದಿಲ್ಲ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗಿರುತ್ತೆ. ವಿದ್ಯಾರ್ಹತೆ ಹೀಗಿದೆ: SSLC, PUC, GNM, ANM, BSc nursing, diploma, MBBS, MD, DNM ಸೇರಿದಂತೆ ಆಹಾ ಹುದ್ದೆಗೆ ಅನುಗುಣವಾಗಿ ವಿದ್ಯಾರ್ಹತೆಯನ್ನ ಬೇಕಾಗಿರತ್ತೆ. ವಯೋಮಿತಿ ಬಂದು ಹುದ್ದೆಯ ಅನುಸಾರ 40ರಿಂದ 65 ವರ್ಷದೊಳಗೆ. ಅರ್ಜಿ ಸಲ್ಲಿಕೆಗೆ ಪ್ರಾರಂಭ ದಿನಾಂಕ ಜನವರಿ 19, 2026, ಕೊನೆಯ ದಿನಾಂಕ 27 ಜನವರಿ 2026. ಹೆಚ್ಚಿನ ಮಾಹಿತಿಗಾಗಿ edubytes.org.in ವೆಬ್ಸೈಟ್ಗೆ ಭೇಟಿ ನೀಡಿ. ಇಂಥದ್ದೇ ಹೊಸ ಹೊಸ ಜಾಬ್ ರಿಲೇಟೆಡ್ ವಿಡಿಯೋಸ್ಗಾಗಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ. Thank you for watching.